ಕೊಣಾಜೆ ಗ್ರಾಮದ ಮುಟ್ಟಿಂಜ ನಿವಾಸಿ ಪದ್ಮನಾಭ ಬಂಗೇರ ಮತ್ತು ನೀರಜ್ ಪಿ ಬಂಗೇರರ ಸುಪುತ್ರಿ ಕುಮಾರಿ ತನ್ವಿ ತನ್ನ ಪರಿಶ್ರಮದ ಫಲವಾಗಿ ಪ್ರತಿಷ್ಠಿತ ಕೆಎಂಸಿ ವೈದ್ಯಕೀಯ ಕಾಲೇಜಿನಲ್ಲಿ ತನ್ನ ಅರ್ಹತೆಯ ಮುಖಾಂತರ ಎಂಬಿಬಿಎಸ್ ಮೆಡಿಕಲ್ ಸೀಟನ್ನ ಮೆರಿಟ್ ಆಧಾರದಲ್ಲಿ ಪಡೆದಿರ್ತಾರೆ. ಕೊಣಾಜೆ ಗ್ರಾಮಸ್ಥರ ಪರವಾಗಿ ಕೊಣಾಜೆಯ ಮಂಗಲ ಗ್ರಾಮೀಣ ಯುವಕ ಸಂಘದ ಸಹಯೋಗದೊಂದಿಗೆ ಅಭಿನಂದನಾ ಕಾರ್ಯಕ್ರಮವು ಅಕ್ಟೋಬರ್ 2ರ ಗಾಂಧಿ ಜಯಂತಿಯಂದು ಕೊಣಾಜೆ ಗ್ರಾಮಸ್ಥರ ಹಾಗೂ ಸಂಘ ಸಂಸ್ಥೆಗಳ ಪರವಾಗಿ ಗ್ರಾಮ ಗೌರವದೊಂದಿಗೆ ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಗಾಂಧಿ ಜಯಂತಿ ಅಂಗವಾಗಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭ ಶ್ರೀ ರವೀಂದ್ರ ರೈ ಕಲ್ಲಿಮಾರು, ನಿವೃತ್ತ ಮುಖ್ಯೋಪಾಧ್ಯಾಯರು ಮಾತನಾಡಿ, ಮಹಾತ್ಮ ಗಾಂಧಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಗುಣಗಾನವನ್ನ ಮಾಡುವುದರ ಮೂಲಕ ನಮ್ಮೂರಿನ ಪ್ರತಿಭಾವಂತ ವಿದ್ಯಾರ್ಥಿನಿ ಮೆಡಿಕಲ್ ಸೀಟು ಗಿಟ್ಟಿಸಿದ ಕುಮಾರಿ ತನ್ವಿ ಪದ್ಮನಾಭ ಬಂಗೇರ ಅವರ ಸಾಧನೆಯನ್ನ ಮೆಚ್ಚಿಕೊಂಡಾಡಿದ್ರು. ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನ ವಹಿಸಿದ ಹಾಜಿ ಇಬ್ರಾಹಿಂ ಕೋಡಿಜೆಲ್, ಮಾಜಿ ಮೂಡಾ ಅಧ್ಯಕ್ಷರು ಕೊಣಾಜೆ ವಹಿಸಿದ್ರು. ಇನ್ನು ಇತಿಹಾಸ ಹಾಗೂ ಹಿರಿಯರ ಮಾರ್ಗದರ್ಶನದೊಂದಿಗೆ ಯುವಕರು ಬಹಳ ಉತ್ತಮವಾದಂತಹ ಕೆಲಸವನ್ನ ಮಾಡ್ತಾ ಬಂದಿದ್ದಾರೆ. ಇಂತಹ ಪ್ರತಿಭೆಗಳನ್ನ ಗುರುತಿಸುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದ್ರು. ಕುಮಾರಿ ತನ್ವಿ ಅವರ ಸಾಧನೆ ಕೊಣಾಜೆ ಗ್ರಾಮಕ್ಕೆ ಮಾದರಿ ಎಂದು ಹೇಳಿದ್ರು. ಸಭೆಯಲ್ಲಿ ಶ್ರೀ ದೇವಣ್ಣ ಶೆಟ್ಟಿ, ಅಬ್ದುಲ್ ನಾಜೀರ್ ಕೆಕೆ, ಮಂಗಲ ಗ್ರಾಮೀಣ ಯುವಕ ಸಂಘದ ಸದಸ್ಯರಾಗಿರುವಂತಹ ಮಿಮಿಕ್ರಿ ರೆಹಮಾನ್ ಕೊಣಾಜೆ, ಶೌಕತ್ ಅಲಿ ಅಸೈಗೋಳಿ, ಇಕ್ಬಾಲ್ ಸಾಮನಿಕೆ, ಇಕ್ಬಾಲ್ ಕೊಣಾಜೆ, ಹಸನ್ ಕುಂಜಿ ಕೋಡಿಜಲ್, ಸಾಲಿ ಪಟೋರಿ, ಪುರುಷೋತ್ತಮ ಬಂಗೇರ, ಪೂರ್ಣಿಮಾ ಪಟೋರಿ, ಪದ್ಮಾವತಿ ಪೂಜಾರಿ, ಶೋಭಾ, ಎಡ್ವರ್ನ ಐಮನ್, ಅಮೀರ್ ಕೋಡಿಜಲ್, ಎಸ್ ಜಯಪ್ರಸಾದ್, ಸಾಯಿಲ್ ಮಂಚಿಲಾ, ದಯಾನಂದ್ ಗಟ್ಟಿ, ಹರೀಶ್ ಪೂಜಾರಿ ಹಾಗೂ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಇನ್ನಿತರ ಹಲವಾರು ಮಂದಿ ಭಾಗವಹಿಸಿದ್ರು. ರಾಜ್ಯ ವಕ್ಫ್ ಮಂಡಳಿ ಸದಸ್ಯ ಅಬ್ದುಲ್ ರೆಹಮಾನ್ ಕೋಡಿಜಲ್ ಸ್ವಾಗತಿಸಿದ್ರು. ಮಂಗಳೂರು ವಿವಿ ಸಿಂಡಿಕೇಟ್ ಸದಸ್ಯರಾದ ಅಚ್ಯುತ್ ಗಟ್ಟಿ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಮಂಗಲ ಯುವಕ ಸಂಘದ ಅಧ್ಯಕ್ಷರಾದ ಎಕೆ ಅಬ್ದುಲ್ ರೆಹಿಮಾನ್ ಕೋಡಿಜಲ್ ಕಾರ್ಯಕ್ರಮವನ್ನ ನಿರೂಪಿಸಿದ್ರು. ಪ್ರಾಥಮಿಕ ಶಾಲಾ ಮುಖ್ಯೋಪಾಧ್ಯಾಯರಾದ ಎಸ್ ಜಯಪ್ರಸಾದ್ ವಂದಿಸಿದ್ರು.